ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಇಂದು 10ನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸಂಭವನೀಯ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಸಂಚಿಕೆ 5. ಇದು 2015ರಿಂದ 2023ರವರೆಗಿನ ವರ್ಷಗಳಲ್ಲಿ ಆಯ್ಕೆ ಮಾಡಿಕೊಂಡ ಪ್ರಶ್ನೆಗಳ ಪಟ್ಟಿಯನ್ನು ನಾನು ನಿಮ್ಮೆದುರಿಗೆ ತರಬಯಸುತ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ಒಳ್ಳೆಯ ಬೇರು ಬಿಸಿಲು, ಮಕ್ಕಳನ್ನು ಸರಿಯಾಗಿ ಸಂರಕ್ಷಣೆ ಮಾಡಿಕೊಳ್ಳಿ. ಮಕ್ಕಳೇ ಆಸ್ತಿ. ನೀವು ಗಳಿಸಿದ ಹಣ, ಮನೆ, ಮಠಗಳು ಆಸ್ತಿಗಳಲ್ಲ. ಆ ಮಕ್ಕಳನ್ನು ನೀವು ಉಳಿಸ್ಕೊಂಡ್ರೆ ನಿಮ್ಮನ್ನು ನೀವು ಉಳಿಸ್ಕೊಂಡಂಗೆ. ಸ್ವಾಗತ ಇಂದಿನ ತರಗತಿಗೆ. ಇಂದಿನ ಸಂಚಿಕೆಯಲ್ಲಿ 4 ಪಾಠಗಳಿಂದ 2015ರಿಂದ 2023ರವರೆಗಿನ ಪ್ರಶ್ನೆಗಳ ಪಟ್ಟಿಯನ್ನು ನಾನು ನಿಮ್ಮೆದುರಿಗೆ ತಂದಿದ್ದೆ. ಬಹುತೇಕ ನೀವೆಲ್ಲರೂ ಅದನ್ನು ನೋಡಿದ್ದೀರಾ, ಮಕ್ಕಳಿಗೆ ಅಭ್ಯಾಸ ಮಾಡಿಸಿದ್ದೀರಾ, ಮಕ್ಕಳು ಅಭ್ಯಾಸ ಮಾಡಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಈಗ ಅದರ ಮುಂದುವರೆದ ಭಾಗ. ನ್ಯೂ ಇಂಡಿಯಾ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಏಪ್ರಿಲ್ 2019ರಲ್ಲಿ ಇದನ್ನು ಕೇಳಿದರು. ಇದರ ಉತ್ತರ ಅನಿ ಬೆಸೆಂಟ್. ಆಧುನಿಕ ಭಾರತ ಸಮಸ್ಯೆಗಳಿಗೆ ಪರಿಹಾರಗಳು ವೇದಗಳಲ್ಲಿ ಇರುವುದನ್ನು ಅರಿತುಕೊಂಡ ದಯಾನಂದ ಸರಸ್ವತಿಯವರು. ಈ ಥರದ ಪ್ರಶ್ನೆ ಜುಲೈ 2021ರಲ್ಲಿ ಕೇಳಿದರು. ಇದಕ್ಕೆ ಉತ್ತರ ವೇದಗಳಿಗೆ ಮರಳಿ ಎಂದು ಘೋಷಣೆ ಮಾಡಿದರು. ದಯಾನಂದ ಸರಸ್ವತಿಯವರು ಭಾರತೀಯರಿಗೆ ವೇದಗಳಿಗೆ ಹಿಂದೆ ತಿರುಗಿ, ಹಿಂತಿರುಗಿ ಎಂದು ಕರೆಯಲು ಕಾರಣವೇನು? ಇದು 2015 ಜೂನ್ ತಿಂಗಳಲ್ಲಿ ಈ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರ ವೇದಗಳಲ್ಲಿ ಜ್ಞಾನ ಮತ್ತು ಸತ್ಯದ, ವೇದಗಳು ಜ್ಞಾನ ಮತ್ತು ಸತ್ಯದ ಸಂಕೇತವಾದ್ದರಿಂದ ವೇದಗಳಿಗೆ ಹಿಂದಿರುಗಿ ಎಂದು ಹೇಳಿದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಏಕೆ ಸ್ಥಾಪಿಸಿದರು? ಇದು ಏಪ್ರಿಲ್ 16ರಲ್ಲಿ ಕೇಳಿದರು. ರಾಮಕೃಷ್ಣ ಮಿಷನ್ ಏಕೆ ಸ್ಥಾಪಿಸಲಾಯಿತು ಮತ್ತೊಮ್ಮೆ ಕೇಳಿದರೆ ಏಪ್ರಿಲ್ 2020ರಲ್ಲಿ. ರಾಮಕೃಷ್ಣ ಪರಮಹಂಸರು ಧ್ಯೇಯ ಮತ್ತು ಆದರ್ಶ ಹಾಗೂ ಸರ್ವಧರ್ಮ ಸಮನ್ವಯ ತತ್ವವನ್ನು ಪ್ರಚಾರ ಮಾಡಲು ಅವರು ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿದರು ಅಂತ ನಾವು ಹೇಳ್ಬೋದು. ಸರ್ ಸೈಯದ್ ಅಹಮದ್ ಖಾನರು ಮುಸ್ಲಿಂ ಸಮುದಾಯದಲ್ಲಿ ಹೇಗೆ ಶೈಕ್ಷಣಿಕ ಅರಿವನ್ನು ಮೂಡಿಸಿದರು? ಇದು ಏಪ್ರಿಲ್ 2016ರಲ್ಲಿ ಪ್ರಶ್ನೆ, 16ರಲ್ಲಿ ಮತ್ತು 18ರಲ್ಲಿ ಪ್ರಶ್ನೆ ಕೇಳಿದರು. ಆಧುನಿಕ ಶಿಕ್ಷಣ ನೀಡುವ ಉದ್ದೇಶದಿಂದ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಪ್ರಾರಂಭಿಸಿ ಶೈಕ್ಷಣಿಕ ಅರಿವು ಮೂಡಿಸಲು ಯೋಚಿಸಿದರು ಅಥವಾ ಯತ್ನಿಸಿದರು. ಶುದ್ಧಿ ಚಳವಳಿಯನ್ನು ಏಕೆ ಆರಂಭಿಸಲಾಯಿತು? ಹಿಂದೂ ಧರ್ಮದಿಂದ ಬೇರೊಂದು ಧರ್ಮಕ್ಕೆ ಮತಾಂತರಗೊಂಡವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರುವುದಕ್ಕಾಗಿ ಶುದ್ಧಿ ಚಳುವಳಿಯನ್ನು ಇಲ್ಲಿ ಆರಂಭಿಸುವ ಎಂಬ ಮಾತನ್ನು ನಾವಿಲ್ಲಿ ಜ್ಞಾಪಕಕ್ಕೆ ಇಟ್ಕೊಳ್ಬೋದು. ದೋಂಡಿಯ ವಾಘ್ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದರು?
ನೋಟ್ಸಲ್ಲಿ ಬರೆದಿದೆ, ಬುಕ್ಕಲ್ಲಿದೆ, ಓದ್ಕೋಬೇಕು. ಭಾರತದ ಚರಿತ್ರೆಯಲ್ಲಿ 18ನೇ ಶತಮಾನವನ್ನು ರಾಜಕೀಯ ಸಮಸ್ಯೆಗಳ ಶತಮಾನ ಎಂದು ಕರೆಯುತ್ತಾರೆ ಏಕೆ? ಇದು ಏಪ್ರಿಲ್ 2019ರಲ್ಲಿ ಬಂದಿದೆ. ಇದಕ್ಕೆ ಉತ್ತರ, ಮೊಘಲ್ ದೊರೆ ಔರಂಗಜೇಬನ ಮರಣ, ಮೊಘಲ ರಾಜಕೀಯ ಸಾರ್ವಭೌಮತ್ವ ಕುಗ್ಗಿತು, ದಕ್ಷಿಣ ಭಾರತದಲ್ಲಿ ಮೊಘಲ ರಾಜಕೀಯ ಹತೋಟಿ ತಪ್ಪಿತು, ಕರ್ನಾಟಕ ಪ್ರದೇಶದಲ್ಲಿ ಅಧಿಕಾರಕ್ಕಾಗಿ ನಡೆದ ಕಿತ್ತಾಟ, ಚಿಕ್ಕ ದೇವರಾಜ ಒಡೆಯರ ಮರಣ, ಮೈಸೂರಿನಲ್ಲಿ ಉತ್ತರಾಧಿಕಾರತ್ವ ಸಮಸ್ಯೆ, ಆಂಗ್ಲೋ ಮೈಸೂರು ಯುದ್ಧಗಳು. ಈ ಕಾರಣದಿಂದ 18ನೇ ಶತಮಾನವನ್ನು ಭಾರತ ಚರಿತ್ರೆಯಲ್ಲಿ ರಾಜಕೀಯ ಸಮಸ್ಯೆಗಳ ಶತಮಾನ ಎಂದು ಕರೆಯುತ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ತನ್ನ ಪ್ರಜೆಗಳಲ್ಲಿ ವಿದ್ಯಾಭ್ಯಾಸವು ವ್ಯಾಪಕವಾಗಿ ಹರಡಲು ಆಸಕ್ತರಾಗಿದ್ದರು ದೃಢೀಕರಿಸಿ. ಏಪ್ರಿಲ್ 2023 ಪ್ರಶ್ನೆ ಕೇಳಿದ್ದಾರೆ. ವಿದ್ಯಾಭ್ಯಾಸ ವ್ಯಾಪಕವಾಗಿ ಹರಡಲು ಆಸಕ್ತಿ ವಹಿಸಿದ್ದರು. ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದು ಮಾಡಿದ್ದರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಏಳಿಗೆ ನೆರವು ನೀಡಿದರು. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿದರು. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ಅಂದೇ ವಿದ್ಯಾರ್ಥಿ ವೇತನ ಕೊಡ ಮಾಡಿದ್ದರು. ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆಯನ್ನು ಮಾಡಿದ್ದರು. ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಜೂನ್ 23ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರರಿಗೆ. ಇಲ್ಲಿಗೆ 4 ಪಾಠಗಳಿಂದ 2015ರಿಂದ 2023ರವರೆಗಿನ ಪರೀಕ್ಷೆಗೆ ಬಂದಂಥ ಪ್ರಶ್ನೆಗಳ ಉತ್ತರಗಳನ್ನು ತಾವು ಕೇಳಿದಿರಿ. ಈಗ ಮುಂದಿನ ಪಾಠ ಅಧ್ಯಾಯ 5, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳು. 19ನೇ ಶತಮಾನವನ್ನು ಡ್ಯಾಶ್ ಕಾಲವೆಂದು ಕರೆಯಲಾಗಿದೆ. ಪುನರುಜ್ಜೀವನ ಕಾಲ. ರಾಮಮೋಹನ ರಾಯರು ಆರಂಭಿಸಿದ ಪತ್ರಿಕೆ ಸಂವಾದ ಕೌಮುದಿ. ರಾಜಾರಾಮ್ ಮೋಹನ ರಾಯರ ಸತಿ ಪದ್ಧತಿ ವಿರೋಧಿ ಹೋರಾಟವನ್ನು ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕ್ ಹೇಗೆ ಬೆಂಬಲಿಸಿದರು? ಇದು 2020 ಜೂನ್ ತಿಂಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಸತಿ ಸಹಗಮನ ಪದ್ಧತಿ ರದ್ದತಿ ಕಾಯ್ದೆಯನ್ನು ಜಾರಿಗೆ ತರುವುದರ ಮೂಲಕ ಬೆಂಬಲಿಸಿದರು. ಜ್ಯೋತಿಬಾ ಫುಲೆಯವರ ಸಾಮಾಜಿಕ ಸುಧಾರಣೆಗಳು ಅತ್ಯಂತ ಜನಪ್ರಿಯ ಏಕೆ? ಭಾರತೀಯ ಸಮಾಜಕ್ಕೆ ಅನಿಬೆಸೆಂಟರ ನೀಡಿದ ಕೊಡುಗೆಗಳೇನು? ಏಪ್ರಿಲ್ 2015ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಭಾರತ ಸಂಸ್ಕೃತಿ ಮತ್ತು ರಾಜಕೀಯಕ್ಕೆ ಅನಿಬೆಸೆಂಟ್ರವರ ಕೊಡುಗೆ ಅವಿಸ್ಮರಣೀಯವಾಗಿ ಸಮರ್ಥಿಸಿ. ಇದು ಸೆಪ್ಟೆಂಬರ್ 2020ರಲ್ಲಿ ಕೇಳಿದ್ದಾರೆ. ಮುಸ್ಲಿಂ ಸಮುದಾಯಕ್ಕೆ ಸರ್ ಸೈಯದ್ ಅಹಮದ್ ಖಾನರ ನೀಡಿದ ಕೊಡುಗೆಗಳೇನು? ವಿವೇಕಾನಂದರು ಯುವಶಕ್ತಿಯ ಪ್ರೇರಕರಾಗಿದ್ದರು ಹೇಗೆ ವಿವರಿಸಿ. ಜೂನ್ 2019ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗೆ ರಾಜಾರಾಮ್ ಮೋಹನರ ಕೊಡುಗೆಗಳೇನು? ಜೂನ್ 2017ರಲ್ಲಿ ಕೇಳಿದ್ದಾರೆ. ಸತ್ಯ ಶೋಧಕ ಸಮಾಜವು ಪ್ರತಿಪಾದಿಸಿದ ಸುಧಾರಣೆಗಳು ಯಾವುವು? ಜೂನ್ 2017ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಭಾರತದ ಇತಿಹಾಸದಲ್ಲಿ ಭಾರತದ ಇತಿಹಾಸದಲ್ಲಿ 19ನೇ ಶತಮಾನವನ್ನು ಭಾರತ ನವೋದಯ ಕಾಲ ಎಂದು ಕರೆಯಲಾಗಿದೆ ಏಕೆ? 2018 ಜೂನಲ್ಲಿ ಕೇಳಿದ್ದಾರೆ. ಇದಕ್ಕೆ ಉತ್ತರ, ಪಾಶ್ಚಾತ್ಯ ನಾಗರಿಕತೆಯ ಸಂಪರ್ಕ ಬೆಳೆಯಿತು, ವೈಜ್ಞಾನಿಕ ಮನೋಭಾವ, ವೈಚಾರಿಕ ಮನೋಭಾವ ಬೆಳೆಯಿತು, ಮೂಢನಂಬಿಕೆಗಳನ್ನು ಪ್ರಶ್ನಿಸತೊಡಗಿದರು, ವಿರೋಧಾಭ್ಯಾಸ ಮತ್ತು ಸ್ನೇಹಿತ ಸ್ವಹಿತಾಸಕ್ತಿಗಳ ಅರಿವು ಮೂಡಿತು, ದ್ವಂದ್ವ ನಿಲುವುಗಳಿಗೆ ಸ್ಪಷ್ಟನೆ ದೊರೆಯತೊಡಗಿತು, ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವದ ಅರಿವು ಮೂಡಿತು. ಆದರೆ 19ನೇ ಶತಮಾನವನ್ನು ಭಾರತೀಯ ನವೋದಯದ ಕಾಲ ಎಂದು ಕರೆಯಲಾಗಿದೆ. ಆರ್ಯ ಸಮಾಜದ ಉದ್ದೇಶಗಳನ್ನು ವಿವರಿಸಿ ಜೂನ್ 2020ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಆರ್ಯ ಸಮಾಜ ಉದ್ದೇಶಗಳಾವು ಜೂನ್ 22ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಪ್ರಾರ್ಥನಾ ಸಮಾಜದ ಗುರಿಗಳೇನು ಏಪ್ರಿಲ್ 2023ರಲ್ಲಿ ಕೇಳಿದ್ದಾರೆ. ಮಾನವ ಸೇವೆಯೇ ಪರಮಾತ್ಮನ ಸೇವೆ, ಶಿಕ್ಷಣ ಪ್ರಸಾರಕ್ಕೆ ಹೆಚ್ಚಿನ ಆದ್ಯತೆ, ಡೆಕ್ಕನ್ ಶಿಕ್ಷಣ ಸಂಸ್ಥೆಯ ಮೂಲಕ ಶಿಕ್ಷಣ ಕ್ಷೇತ್ರದ ಪ್ರಗತಿ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಸಹಭೋಜನ ಕಾರ್ಯಕ್ರಮ, ಜಾತಿ ಪದ್ಧತಿ ವಿರೋಧಿ, ವಿಗ್ರಹಾರಾಧನೆಗೆ ವಿರೋಧ, ಪರ್ದಾ ಪದ್ಧತಿ ವಿರೋಧ, ಅನಾಥಾಲಯ, ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆ. ಐದನೇ ಪಾಠದವರೆಗಿನ 2015 ಮತ್ತು 22ನೇ ಸಾಲಿನಲ್ಲಿ, 23 ಸಾಲಿನಲ್ಲಿ ಆಯ್ಕೆಗೊಂಡ ಪ್ರಮುಖ ಪ್ರಶ್ನೆಗಳನ್ನು ಹಾಗೂ ಕೆಲವು ಉತ್ತರಗಳನ್ನು ತಾವು ಕೇಳಿಕೊಂಡ್ರಿ. ಮಕ್ಕಳಿಗೆ ಓದಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡಿ. ಈಗ ಸಕಾಲ ಪರೀಕ್ಷೆ ಹತ್ರ ಬರ್ತಾ ಇದೆ, ಭಯ ಹೋಗಬೇಕು. ಪರೀಕ್ಷೆ ಒಂದು ಹಬ್ಬ ಅಂತೇಳಿ ಮಕ್ಕಳು ಆಧರಿಸಿ ಆಸಕ್ತಿ ವಹಿಸಿ ಪರೀಕ್ಷಾ ಹಾಲಿಗೆ ಅವ್ನು ಕಳಿಸಿಕೊಡೋ ವ್ಯವಸ್ಥೆ ಪೋಷಕರಾದವ್ರು ತಾವು ಮಾಡಿಕೊಡ್ಬೇಕು. ಈಗ ಅಧ್ಯಾಯ 6, ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು. ಈ ಪಾಠದಲ್ಲಿ 2015ರಿಂದ 22ರವರೆಗೆ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನಾವೀಗ ನೋಡ್ಬೋದು. ಪ್ರಾದೇಶಿಕ ಸಮಾನತೆಯನ್ನು ತರಲು ಕರ್ನಾಟಕ ಸರ್ಕಾರ ನೇಮಿಸಿದ ಆಯೋಗ ಸೆಪ್ಟೆಂಬರ್ 2021 ನೇಮಿಸಿದ ಆಯೋಗ ಯಾವುದಪ್ಪ ಅಂದರೆ ಡಾಕ್ಟರ್ ಎಂ ನಂಜುಂಡಪ್ಪ ವರದಿ. ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪಿಸಿದ ವರ್ಷ 2020 ಜೂನ್ನಲ್ಲಿ ಮತ್ತು 1988ರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಭಾರತ ಸರ್ಕಾರವು 2001ರಲ್ಲಿ ಜಾರಿಗೆ ತಂದ ಯೋಜನೆ ಇದು ಜೂನ್ 18ರಲ್ಲಿ ಕೇಳಿದ್ದಾರೆ. ಇದಕ್ಕೆ ಉತ್ತರ ಸರ್ವ ಶಿಕ್ಷಣ ಅಭಿಯಾನ. ನಮ್ಮ ಸಂವಿಧಾನದ 21ನೆಯ ವಿಧಿಯು ತಿಳಿಸುವುದೇನೆಂದರೆ, ಜೂನ್ 2020ರಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಶಿಕ್ಷಣವು ಮಕ್ಕಳ ಮೂಲಭೂತ ಹಕ್ಕು. ಗ್ರಾಮೀಣ ಮಹಿಳೆಯರ ವಿಕಾಸಕ್ಕಾಗಿ ಕರ್ನಾಟಕ ಸರ್ಕಾರ ಜಾರಿ ತಂದ ಕಾರ್ಯಕ್ರಮ ಏಪ್ರಿಲ್ 2016. ಕರ್ನಾಟಕ ಸರ್ಕಾರವು ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕೆ ರೂಪಿಸಿರುವ ಕಾರ್ಯಕ್ರಮಗಳಾವವು? ಕಾರ್ಯಕ್ರಮ ಯಾವುದು? ಜೂನ್ 2016 ಕೇಳಿದರೆ ಇದಕ್ಕೆ ಉತ್ತರ ಸ್ತ್ರೀ ಶಕ್ತಿ ಯೋಜನೆ. ಲೋಕಾಯುಕ್ತ ಸ್ಥಾಪನೆ ಉದ್ದೇಶ ಜುಲೈ 2021ರಲ್ಲಿ ಕೇಳಿದರೆ ಭ್ರಷ್ಟಾಚಾರ ನಿಯಂತ್ರಿಸಲು.
ಬಡತನ ನಿವಾರಣೆಗೆ ಸರ್ಕಾರ ಕೈಗೊಂಡ ಕ್ರಮಗಳೇನು? 2019 ಜೂನ್ ತಿಂಗಳಲ್ಲಿ ಕೇಳಿದ್ದಾರೆ. ಬಡ ಕುಟುಂಬಗಳಿಗೆ BPL card ವಿತರಣೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಜವಾಹರ ರೋಜ್ಗಾರ್ ಯೋಜನೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ಪಂಚವಾರ್ಷಿಕ ಯೋಜನೆಯಲ್ಲಿ ಆದ್ಯತೆ, ಸಂಪನ್ಮೂಲಗಳ ಸದ್ಬಳಕೆ, ಉತ್ಪಾದನಾ ಹೆಚ್ಚಳ ಮತ್ತು ಸಮರ್ಪಕ ವಿತರಣಾ ವ್ಯವಸ್ಥೆ. ಡಿ ನಂಜುಂಡಪ್ಪ ಸಮಿತಿ ರಚಿಸಿರುವ ರಚನೆಯ ಉದ್ದೇಶ ಜೂನ್ 23 ಕೇಳಿದ್ದಾರೆ. ಇದರ ಉದ್ದೇಶ ಪ್ರಾದೇಶಿಕವಾದ ತಡೆಯಲು. ಕರ್ನಾಟಕದಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಮೂಲಕ ಬಾಲಕಾರ್ಮಿಕ ಮಕ್ಕಳ ಶಾಲೆಗೆ ದಾಖಲಿಸಿಕೊಂಡು ಕಾರ್ಯಕ್ರಮ ಜೂನ್ 23ರಲ್ಲಿ ಕೇಳಿದ್ದಾರೆ. ಭಾರತದಲ್ಲಿ ಸಾಕ್ಷರತಾ ವೃದ್ಧಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು? ಜೂನ್ 23ರಲ್ಲಿ ಕೇಳಿದ್ದಾರೆ. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ. ತಾವು ಓದಿ ಮನನ ಮಾಡಿ ಮನದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆಯ ಸಾಧನೆ ಯಶಸ್ಸಿಗೆ ತಾವು ಕಾರಣೀಭೂತರಾಗಬೇಕು ಅಂತ ಕೇಳಿಕೊಳ್ತಿದ್ದೇನೆ. ಧನ್ಯವಾದಗಳು.